ಕಿತ್ತಂಡೂರು ವೆಂಕಟರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. Kgf ನಗರದಲ್ಲಿ ಮುನ್ನೂರು ಎಕರೆ ಪ್ರದೇಶದಲ್ಲಿ ಟೌನ್ಶಿಪ್ ನಿರ್ಮಾಣ ಸ್ಥಳ ಪರಿಶೀಲನೆ ನಡೆಸಿದ ಸಚಿವ ಬೈರತಿ ಸುರೇಶ್, ಬಂಗಾರಪೇಟೆ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ, Kgf ಶಾಸಕರಾದ ರೂಪಾ ಶಶಿಧರ್ ಮತ್ತು ಅಧಿಕಾರಿಗಳು. Kgf ನಗರಕ್ಕೆ ಸಮೀಪವಿರುವ ಬಂಗಾರಪೇಟೆ ಕ್ಷೇತ್ರದ ಡಿಕೆ ಹಳ್ಳಿ ಬಳಿ ಸುಮಾರು ಮುನ್ನೂರು ಎಕರೆ ಪ್ರದೇಶದಲ್ಲಿ ಟೌನ್ಶಿಪ್ ಯೋಜನೆ ಮಂಜೂರಾಗಿದ್ದು, ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವ ಬೈರತಿ ಸುರೇಶ್ ರವರು ಕಂದಾಯ ಇಲಾಖೆ ಅಧಿಕಾರಿಗಳು ಹಾಗೂ ಸ್ಥಳೀಯ ಶಾಸಕರೊಂದಿಗೆ ಸ್ಥಳ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ Kgf ಶಾಸಕರಾದ ರೂಪಾ ಶಶಿಧರ್, ಬಂಗಾರಪೇಟೆ ಶಾಸಕರಾದ ಎಸ್ ಎನ್ ನಾರಾಯಣಸ್ವಾಮಿ, ಕೋಲಾರ ಉಪವಿಭಾಗಾಧಿಕಾರಿ ಡಾಕ್ಟರ್ ಮೈತ್ರಿ, Kgf ತಹಸೀಲ್ದಾರ್ ನಾಗವೇಣಿ, ಕೋಲಾರ ತಹಸೀಲ್ದಾರ್ ನಯನ, ಆರ್ಟಿಒ ಅಧಿಕಾರಿಗಳು, Kgf ನಗರಸಭೆ ಅಧಿಕಾರಿಗಳು, ಕಾಂಗ್ರೆಸ್ ಮುಖಂಡರುಗಳು, ಕಾರ್ಯಕರ್ತರು ಹಾಜರಿದ್ದರು. Kgf, ಬಂಗಾರಪೇಟೆ, ಮುಳಬಾಗಿಲು ಸೇರಿದಂತೆ ಈ ಪ್ರದೇಶದ ಸರ್ವತೋಮುಖ ಅಭಿವೃದ್ಧಿಗೆ ಈ ಟೌನ್ಶಿಪ್ ನಿರ್ಮಾಣದಿಂದ ತುಂಬಾ ಉಪಯೋಗವಾಗಲಿದೆ ಎಂದು ಸ್ಥಳೀಯ ಶಾಸಕರಾದ ರೂಪಾ ಶಶಿಧರ್ ಹಾಗೂ ಬಂಗಾರಪೇಟೆ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿರವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. Kittandur Venkatram, Punch T V news, Kolar.
Medical ಕಾಲೇಜಿಂದ ಹಿಡಿದು ನಿಂದು ಪೊಲೀಸ್ ಕ್ವಾರ್ಟರ್ಸಿಂದ ಹಿಡಿದು ಮತ್ತು ಮಾರ್ಕೆಟಿಂದ ಹಿಡಿದು ರಿಂಗ್ ರೋಡಿಂದ ಹಿಡಿದು ಯಾವುದೂ ನಿಲ್ಸಲ್ಲ.
ಮಾರ್ಕೆಟ್ ರಿಂಗ್ ರೋಡ್ ಆಗಿಲ್ಲಲ್ಲ ಸರ್.
ಸರ್, ರಿಂಗ್ ರೋಡ್ ಇಲ್ಲ, ಹೇಳಿಲ್ಲ ಸರ್.
ಮಾಡ್ತೀನಿ, ಇಲ್ಲ ನನ್ನ ನನ್ನ ಇಲಾಖೆ ನನ್ನ ನನ್ನ ಇಲಾಖೆಯಿಂದ ಮಾಡ್ತೀನಿ.
ಅದು ಸಿನಿಮಾ ತೋರಿಸಿದ್ರಿ ಸರ್.
ನೆಹರು ಕಾಲದಿಂದ, ಇಂದ್ರಮ್ಮನ ಕಾಲದಿಂದ ಕಟ್ಟಿರುವಂಥ ಬಿಲ್ಡಿಂಗ್ಗಳು ತಗೊಂಡೋಗಿ ಏರ್ಪೋರ್ಟ್ಗಳು ಕಟ್ಕೊಂಡೋಗಿ ಯಾರೋ ಪ್ರೈವೇಟವ್ರು ಕೊಡೋದು ನಮ್ಮ ವಿರೋಧ. ಫಸ್ಟ್ ಸ್ಟಾರ್ಟಿಂಗ್ ದುಡ್ಡಾಕಿ ಕಟ್ಟೋದು ಪ್ರೈವೇಟನ್ನು, ಅದನ್ನು ಸಪೋರ್ಟ್ ಮಾಡಬೇಕು ನೀವು. ಅದಕ್ಕೂ ಇದಕ್ಕೂ ಹೋಲಿಕೆ ಮಾಡುವಂಥದ್ದಲ್ಲ.
ಯಾವುದೇ ಒಂದು ಪಿ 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 ಮಾಡೆಲಲ್ಲಿ ಪ್ರಾಜೆಕ್ಟ್ಸ್ ಏನಾದರೂ ಬಂದಾಗ ಮೂವತ್ತು ವರ್ಷದ ಮೇಲೆ ಅಥವಾ ಮೂವತ್ತೈದು ವರ್ಷದ ಮೇಲೆ ಸರ್ಕಾರ ಅಗ್ರಿಮೆಂಟ್ ಮಾಡ್ಕೊಂಡಿರುತ್ತೆ. ಅದಾದ್ಮೇಲೆ ಅವ್ರು ಸರ್ಕಾರದ ಸೌ
ಇನ್ನೊಂದು ರಿನಿವಲ್ ಸಿಗ್ಬೋದು, ಅದಾದಮೇಲೆ ವಾಪಸ್ ಕೊಡಬೇಕಾಗ್ತದೆ ಅಷ್ಟೇ.
ಸರ್ಕಾರಕ್ಕೆ ಕೊಟ್ಬಿಟ್ಟು ಅವ್ರು ವಾಪಸ್ ಹೋಗ್ಬೇಕು.
ಇವನ್ ಮೆಡಿಕಲ್ ಕಾಲೇಜು ಅದೇ ಥರನೇ
ಇವಾಗ ಹೇಗೆ ಟೋಲ್ಸ್ ಎಲ್ಲ ಸರ್ಕಾರ ನ್ಯಾಷನಲ್ ಹೈವೇ ಟೋಲ್ಸ್ ಎಲ್ಲ ಅವರಿಗೆ ಕೊಟ್ಟಿರ್ತಾರೆ, ಅದಾದ್ಮೇಲೆ ಅವ್ರು ಸರ್ಕಾರಕ್ಕೆ ಸರ್ಕಾರದ ಹದ್ದುಬಸ್ತಿಗೆ ವಾಪಸ್ ಕೊಡ್ಬೇಕಾಗಿರುತ್ತೆ. ಅದೇ ಅಗ್ರಿಮೆಂಟೇ ಆ ಥರ ಆಗಿರುವಂಥದ್ದು. ಈಗೂ ಕೂಡ
ಹೇಳ್ಬಿಡಿ ಸರ್, ಸರ್ ಮುಗಿಸ್ಬಿಡಿ ಸರ್.
ಎಕ್ಸಾಕ್ಟ್ಲಿ. ಈಗ ಕೋಲಾರ ಜನತೆಗೆ ಓದ್ಕೊಂಡಿರೋರಿಗೆ, ಅನ್ಸ್ಕಿಲ್ಡು ಸ್ಕಿಲ್ಡು ಯಾರು ಓದ್ಕೊಂಡಿರೋ ವಿದ್ಯಾವಂತರಿಗೆ ಕೆಲಸ ಸಿಗಬೇಕು, ಸರ್ಕಾರಕ್ಕೂ ಲಾಭ ಬರಬೇಕು.
ವಿದ್ಯಾವಂತರಿಗೆ
ಈ ಜಾಗ ನೋಡಿದ್ರಲ್ಲ ನೀವೇ, ಇದು ವೇಸ್ಟ್ ಆಗಿದೆ. ಈ ಜಾಗನ, ಈ ಬರಡು ಭೂಮಿ ಥರ ಇರೋಂಥ ಜಾಗನ ಅತ್ಯಂತ ಫಲಯುಕ್ತ ಜಾಗ ಮಾಡೋದನ್ನೋದೇ ಉದ್ದೇಶ.
ಸಂಪತ್ ಭರಿತ ಸಂಪತ್ ಭರಿತ.
ಸಂಪದ್ಭರಿತ, ಎಕ್ಸಾಕ್ಟ್ ವರ್ಡ್ ಸಂಪದ್ಭರಿತ. ಸಂಪತ್ತು ಅಂದರೆ ದುಡ್ಡು, ಜನಗಳಿಗೂ ದುಡ್ಡು ಬರಬೇಕು, ಸರ್ಕಾರಕ್ಕೂ ದುಡ್ಡು ಬರಬೇಕು. ಇಲ್ಲಿ ಬಂದರೆ ಈ ಚಿತ್ರಣನೇ ಚೇಂಜ್ ಇರಬೇಕು. ಆ ಥರ ಒಂದು ಸಂಪದ್ಭರಿತ ಜಾಗ ಮಾಡೋದೇ ನಮ್ಮೆಲ್ಲರ ಉದ್ದೇಶ. ನಾರಾಯಣ ಸೋಮಣ್ಣ ನಮ್ಮ ಅಣ್ಣ, ರೂಪ ನನ್ನ ತಂಗಿ ಆಕೆ, ಅರ್ಥ ಆಯ್ತಲ್ಲ. ಮಂಜು ನನ್ನ ತಮ್ಮ, ಯಾರು ನಂಜೇಗೌಡರು ನಮ್ಮ ಅಣ್ಣ, ಅನಿಲ್ ನನ್ನ ತಮ್ಮ, ಈ ಥರ ನನಗೆ ಅಣ್ಣ ಇರ್ಬೇಕು.
ಎಲ್ಲ ಸಂಸಾರಸ್ಥರು ಸರ್.
ಎಲ್ಲ ನಾವೆಲ್ಲ ಸ್ವಂತ ಅಣ್ಣ ತಮ್ಮ ಅಂದರೆ ಜಗಳ ಆಡ್ಕೊಂಡು ಫೈಟಿಂಗ್ ಆಡ್ತಾರೆ ನೋಡ್ರಿ.
ಎಲ್ಲ ಒಂದೇ ಕುಟುಂಬ ಸರ್.
ಆಂತರಿಕ ಪ್ರಜಾಪ್ರಭುತ್ವ ಇರೋದು ಕಾಂಗ್ರೆಸ್ ಪಾರ್ಟಿ. ನನ್ನ ಮೇಲೆ ಕಾಮೆಂಟ್ ಮಾಡೋಕ್ಕೆ ನಾರಾಯಣ ಸೋಮಣ್ಣಗೂ ಅಧಿಕಾರ ಐತೆ, ರೂಪನ್ಗೂ ಏನಣ್ಣ ನೀನು ಅಂತ ರೂಪಕ್ಕಕ್ಕೂ ರೂಪನ್ಗೂ ಅಧಿಕಾರ ಐತೆ. ಅದೇ ಥರ ಅವರಿಬ್ಬರಿಗೂ ರೂಪಕ್ಕಕ್ಕೆ ನನಗೂ ಅಧಿಕಾರ ಐತೆ. ನಾ ಯಾರು ಭೀತಿ ಪಟ್ಟಿದ್ದಾರೆ?
ದಾರಿ ತಪ್ಪಿಸ್ತಾ ಇದಾರೆ.
ಯಾವ ಬೀದಿ ಬಡಿದಾಟನೂ ಇಲ್ಲ. ಅವ್ರು ಬರ್ದೇ ಇರಲಿ, ಯಾರು ಬರ್ದೇನೂ ನಮ್ಮ ಎಸ್ ಸಿ ಮಂದಿ ನಮ್ಮ ಅಣ್ಣ ತಮ್ಮಗಳು ಇರ್ತಾರೆ, ಆ ಊರ್ ಕಾರ್ಯಕ್ರಮ ನಡಿಬೇಕು ಅಂತ ಹೇಳಿದ್ದು. ಇದ್ರಲ್ಲಿ ಭಿನ್ನಾಭಿಪ್ರಾಯ ಅಂತ ತಿಳ್ಕೊಂಬಾರ್ದು. ನೀವು ಬೇರೆ ಥರ ಅಲ್ಲೇನೋ ಹೋಗಿ
ಬಿಸಿಲಲ್ಲಿ ನೀವೆಲ್ಲ ಬಂದಿದ್ದೀರಾ, ಒಂದ್ ಗಂಟೆ ಕಾಲ, ಒಂದ್ ಗಂಟೆ ಕಾಲ.
ಎಷ್ಟು ಸಾವಿರ ಎಷ್ಟು ಸಾವಿರ ಕೋಟಿ ಪ್ರಾಜೆಕ್ಟ್ ಅಂತ ಇನ್ನೂ ಕರೆಕ್ಟ್ ಆಗಿ ನಮ್ಗೆ ಗೊತ್ತಾಗ್ತಾ ಇಲ್ಲ.
ಡಿ ಪಿ ಆರ್
ನಾವು ಡಿ ಪಿ ಆರ್ ಮಾಡಿದ್ಮೇಲೆ ಇಲ್ಲಿ ಏನೇನು ಪ್ರಾಜೆಕ್ಟ್ ಬರ್ತದೆ, ಎಷ್ಟು ಖರ್ಚಾಗ್ತದೆ, ಅದನ್ನೆಲ್ಲ ನಿಮ್ಮ ಮುಂದೆ ಹೇಳಿನೇ. ಕೋಲಾರದವ್ರು ನಿಮಗೆ ತಾನೇ ನಾನು ಹೇಳ್ಬೇಕು, ನಾನು ನಿಮ್ಮ ಡಿಸ್ಟ್ರಿಕ್ಟ್ ಮಂತ್ರಿ ನಾನು. ಆಮೇಲೆ ಫೋರ್ ಜಿ ಎಕ್ಸಮ್ಷನ್ ಬೇರೆ ಕೊಟ್ಟಿದ್ದೀವಿ, ಟ್ಯಾಕ್ಸಸ್ ಬರಲ್ಲ ಅದಕ್ಕೆ.
ಬರೋದಿಲ್ಲ. ಹಾಗಾಗಿ ಆ ಒಂದು ಆದಷ್ಟು ಬೇಗ ಒಂದು ಎರಡು ಮೂರು ತಿಂಗಳಲ್ಲಿ D P R
D P R ಮಾಡಿಬಿಟ್ಟು, ಒಂದು ನಿಮಿಷ ಗುರು, ಡಿ ಪಿ ಆರ್ ಮಾಡಿಬಿಟ್ಟು ರೂಪಾ ರೂಪಾ ಮತ್ತು ನಾರಾಯಣ ಸ್ವಾಮಿ ಇವರಿಬ್ಬರ ಜೊತೆ ನಾನು ಕೂತ್ಕೊಂಡು ಯಾವ ಥರ ನಾವು ಇದನ್ನ ಮುಂದುವರಿಬೇಕು ಅಂತೇಳಿ ಇವ್ರ ಜೊತೆ ಫಸ್ಟ್ ಮೀಟಿಂಗ್ ಮಾಡಿ ಆಮೇಲೆ ಮುಖ್ಯಮಂತ್ರಿಗಳು ಕರೆದು ಈ ಪ್ರಾಜೆಕ್ಟ್ ಸ್ಟಾರ್ಟ್. ರಿಂಗ್ ರೋಡ್ ಈಗ ನಮ್ಮ ಎಕ್ಸ್ಪ್ರೆಸ್ ವೇ ಇದೆಯಲ್ಲ, ಎಕ್ಸ್ಪ್ರೆಸ್ ವೇ ಇಂದ ಒಂದು ದಾರಿ, ಮತ್ತೆ ಬಂಗಾರಪೇಟೆ ಕೆ ಜಿ ಎಫ್ ಒಂದು ದಾರಿ ಇದೆಯಲ್ಲ ಅದ್ರಲ್ಲಿ ಒಂದು ದಾರಿ, ಎರಡು ದಾರಿನೂ ಮಾಡ್ತೀನಿ ಈಗ ಮಾಡ್ತೀನಿ.
ಮಧ್ಯದಲ್ಲಿ ಹೈವೇ ಅಲ್ಲಿರೋ ಒಂದು
ಜವಾಬ್ದಾರಿ ಕೊಟ್ಟಿದ್ದಾರೆ. ಆದಷ್ಟು ಬೇಗ ನಾವು ಡಿ ಪಿ ಆರ್ ಮಾಡಿದ್ಮೇಲೆ ಯಾವ ಇಂಡಸ್ಟ್ರಿ ಬರಬೇಕು, ಎಷ್ಟು ಖರ್ಚಾಗುತ್ತೆ ಅಂತೇಳಿ ಅದನ್ನ ಸಿಗ್ತದೆ.
ಎಷ್ಟು ಎಕರೆ ಸರ್ ಇಲ್ಲಿ?
ಇದು ಇನ್ನೂರ ತೊಂಬತ್ತಾರು ಎಕರೆ, ಸೇ ಮುನ್ನೂರು ಎಕರೆ. ಆ ಮುನ್ನೂರು ಎಕರೆ ಸಂಪೂರ್ಣವಾಗಿ ಬಂಗಾರಪೇಟೆ ಕಾನ್ಸ್ಟಿಟ್ಯೂನ್ಸಿ ಬರ್ತದೆ. ಅದು ಕೆ ಜಿ ಎಫ್ ತಾಲೂಕು ದಾಖಲೆಗಳಿದ್ದರೂ ಕೂಡ ವಾಸ್ತವವಾಗಿ ಸ್ಥಳ ಬಂದು ಬಂಗಾರಪೇಟೆ ಇದೆ. ಯಾಕಂದರೆ ಆ ಕೆ ಜಿ ಎಫ್ ರಸ್ತೆಯಿಂದ ಹಿಡಿದ್ರೆ ಈ ಕಡೆ ಬರ್ತದೆ ಎಲ್ಲ ಬಂಗಾರಪೇಟೆ ತಾಲೂಕು.
ಬಂಗಾರ ಗ್ರಾಮನ ಯಾವುದು ಸರ್?
ಬಂಗಾರ, ಇದು ಬಂಗಾರ ಗಣಿ ಅಂತೇಳಿ ಅದು ಗ್ರಾಮ ಮಾಡ್ಕೊಂಡು ಸಂತೋಷ ಬೇಬಿ. ಈಗ ಆ ಜಾಗ ಎಲ್ಲಿದ್ರು ಕೂಡ ಸರ್ಕಾರದ್ದು. ಡಿ ಪಿ ಆರ್ ಮುಗಿದ ತಕ್ಷಣ ಈ ಒಂದು ಯೋಜನೆಗೆ ಯಾವ ಇನ್ವೆಸ್ಟ್ ಮಾಡಬೇಕು, ಯಾರನ್ನ ತರಬೇಕು ಅಂತೇಳಿ ಯೋಚನೆ ಮಾಡಿ ಮಾಡ್ತೀವಿ.
ಎಲ್ಲ ಒಂದು ಒಂದು ಟೆನ್ ಇಯರ್ಸ್ ಆಗ್ಬೋದು ಸರ್ ಇದೆಲ್ಲ ಕಂಪ್ಲೀಟ್ ಆಗುತ್ತೆ?
ನನ್ನ ಪ್ರಕಾರ ಕರೆಕ್ಟಾಗಿ ಮಾಡಿದ್ರೆ three years. D P R ಒಂದು ವಿತಿನ್ ತ್ರೀ ಫೋರ್ ಮಂತ್ಸ್ ಕೊಡ್ತೀವಿ. ಪಕ್ಷಾತೀತ ಪಕ್ಷ ರಾಜಕೀಯ ಬಂದಾಗ ಪಕ್ಷ ಬಂದಾಗ ಒಂದೇ ಪಕ್ಷ ಇರ್ಬೋದು. ತಪ್ಪು ಯಾರು ಮಾಡಿದ್ರು ತಪ್ಪೇ. ನಮ್ಮ ಮನೆ ಮಗ ಕಳ್ತನ ಮಾಡಿದ್ರೆ ಅಂತೀವಿ, ಮುಚ್ಚಿಕೊಳ್ತೀವಿ ನಾವು.
ಅಲ್ಲ, ಸಂಧಾನ ಏನೋ ಮಾಡ್ತಾ ಇದ್ದಾರೆ ಇಬ್ಬರು ಶಾಸಕರನ್ನ ಕೂರಿಸಿ ಸರ್.
ನೋಡಿ, ಸಂಧಾನ ರಾಜಕೀಯವಾಗಿ ಸಂಧಾನ ಮಾಡಿದ್ರೆ ಮಾಡ್ಬೋದು. ಆದರೆ ನಾನು ಆ ಬಡ ಹೆಣ್ಣು ಮಕ್ಕಳಿಗೆ, ಆ ಹೆಣ್ಣು ಮಕ್ಕಳು ರೈತರು ಹಾಲು ಕರೆದು ಆ ಕಣ್ಣೀರು ಸುರಿಸಿ ಬೆಳಗ್ಗೆ ಎದ್ದು ಹೆಣ್ಮಕ್ಳು ನಾಲ್ಕು ಗಂಟೆಗೆ ಎದ್ದು ಸಗಣಿ ಬಾಸಾಕಿ, ಕಸ ಬಾಸಾಕಿ, ಹುಲ್ಲು ಕೊಯ್ಕೊಂಡ್ಬಂದು ಟಿಫನ್ ಮಾಡದೆ ಆ ಬೆವರು ಸಂಪಾದನೆ ಮಾಡಿದ ಹಣ ಅದನ್ನು ತಿನ್ನೋದಕ್ಕೇನು ಕೋಟ್ಯಾಂತರ ಹೊಡೆದಿದ್ದಾರೆ. ಅದನ್ನು ನಾನು ಎನ್ಕ್ವೈರಿ ಮಾಡಿ ಅಂತ ಒತ್ತಾಯ ಮಾಡ್ತೀನಿ. ಎನ್ಕ್ವೈರಿ ಮಾಡೇ ಮಾಡಿಸ್ತೀನಿ. ಯಾರು ತಪ್ಪು ಮಾಡಿದ್ರು ಕೂಡ ಬಿಡೋದಿಲ್ಲ.
ಬ್ಯಾಂಗ್ಳೂರಲ್ಲಿ ಹೇಗೆ ಎಲೆಕ್ಟ್ರಾನಿಕ್ ಸಿಟಿ ಎಲ್ಸಿತಾ ಇದೆ, ಅದೇ ಥರ ನಾನು ಬರುವಂಥ ದಿನಗಳಲ್ಲಿ ಕೆ ಜಿ ಎಫ್ಗೆ ನಾನು ಅಂಥದ್ದೇ ಒಂದು ಕೊಡುಗೆ ಕೊಡ್ತೀನಿ, ಮಾದರಿಯಾಗಿ ಮಾಡ್ತೀನಿ ಇಡೀ ರಾಜ್ಯದಲ್ಲಿ ಅಂದ್ಬಿಟ್ಟು. ಮೈಸೂರಲ್ಲಿ ಮಾಡ್ಬೋದಾಗಿತ್ತು, ತುಮಕೂರಲ್ಲಿ ಮಾಡ್ಬೋದಾಗಿತ್ತು, ದಾವಣಗೆರೆಯಲ್ಲಿ ಮಾಡ್ಬೋದಾಗಿತ್ತು. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿದ್ದ ತಕ್ಷಣ, ಜಾಗ ಕೊಟ್ಟಿದ್ದ ತಕ್ಷಣ ಈ ಜಾಗದಲ್ಲಿ ಭರವಸೆ ಕೊಟ್ಟಿದ್ದೀನಿ, ನಾನು ಆ ಮಾತು ಉಳಿಸ್ಕೋಬೇಕು ಅಂತಂದ್ಬಿಟ್ಟು ಒಂದು ವರ್ಷ ಆಗಿದೆ, ಆದರೆ ಎಲ್ಲೂ ನಾವು ಈವರೆಗೂ ಮಾಡಿಲ್ಲದೆ ಇರೋ ಅನುಭವ ಇರೋದ್ರಿಂದ ಹಂತ ಹಂತವಾಗಿ ಇದೇ ಥರ ಮಾಡ್ತೀನಿ ಅಂತ, ಅದೇ ಏನು ಹೇಳಿದಾರೋ ಅದನ್ನು ಮಾಡ್ತೀನಿ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ. ಆ ನಂಬಿಕೆಯಿಂದ ನಾನು ಸರ್ಕಾರಕ್ಕೆ ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ, ನನ್ನ ಕ್ಷೇತ್ರದ ಜನತೆ ಪರವಾಗಿ ನನ್ನ ಮೇಲೆ ನಂಬಿಕೆ ಇಟ್ಟು ನಾವಿಷ್ಟೆಲ್ಲ ಇಪ್ಪತ್ತು ಮೂವತ್ತು ಸಾವಿರ ಜನ ಕಾರ್ಮಿಕರು ನನ್ನ ಕ್ಷೇತ್ರದಲ್ಲಿ ಇಪ್ಪತ್ತು ವರ್ಷಗಳಿಂದ ಅನುಭವಿಸ್ತಾ ಇರುವಂಥ ನರಕಕ್ಕೆ ಒಂದು ದಿನ ಅಂತ್ಯ ಇರುತ್ತೆ ಅಂತ ನಾನು ಕನಸು ಕಾಣ್ತಾ ಇದ್ದೆ. ಅಂಥದಕ್ಕೆ ಇವತ್ತು ಒಂದು ಅವ್ರ ಪ್ರಯತ್ನ, ನಾನು ಅವ್ರನ್ನ ನನ್ನ ಸರ್ಕಾರನ ಆರಾಧಿಸ್ತೀನಿ. ಅದಕ್ಕಿಂತ ನಾನು ಇನ್ನೇನು ಹೇಳಕ್ ಇಷ್ಟಪಡಲ್ಲ. ಇಂಥದ್ದು ಒಂದು ಕೊಡುಗೆ ನನ್ನ ಕ್ಷೇತ್ರಕ್ಕೆ ಬಂದರೆ ನನ್ನ ನನ್ನ ಕ್ಷೇತ್ರ ಜನ ಗೆಲ್ಸಿದ್ದಕ್ಕೆ ಮತ್ತು ನಾನು ಈ ಕಾರ್ಯಕ್ರಮನ ತಗೊಂಡ್ಬಂದಿದ್ದಕ್ಕೆ ನನಗೆ ಪುಣ್ಯ ಅಂತ ನಾನು ಅನ್ಕೊಂತೀನಿ.
ನಮ್ಮ ಮೆಡಿಕಲ್ ಕಾಲೇಜ್ ಏನಾದರೂ ನಮ್ಮ ತಾಲೂಕು ಬರ್ಬೋದು?
ಬರ್ಬೋದು. ಯಾಕೆ ಬ ಅಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಇದೆ. ಬರುವಂಥ ದಿನಗಳಲ್ಲಿ ಇದೊಂದು ಇಂಡಸ್ಟ್ರಿಯಲ್ ಟೌನ್ಶಿಪ್ ಆಗಿ, ಇಂಟಿಗ್ರೇಟೆಡ್ ಟೌನ್ಶಿಪ್ ಆಗಿ ಬಂಗಾರಪೇಟೆ ಕ್ಷೇತ್ರ, ಕೆ ಜಿ ಎಫ್ ಕ್ಷೇತ್ರ, ಆ ಕಡೆ ಮುಳಬಾಗಿಲು ಕ್ಷೇತ್ರಕ್ಕೆ ಒಳ್ಳೇದಾಗತ್ತೆ ಅಂತಂದರೆ ಎಲ್ಲಿ ಯೋಗ್ಯವಾಗಿದೆ, ಜಿಲ್ಲೆಗೆ ಬಂದಾಗಿದೆ, ಇನ್ನು ಎಲ್ಲಿ ಅದು ಯೋಗ್ಯವಾಗಿ ಬರುತ್ತೆ ಅಂದರೆ ಜಿಲ್ಲೆಗೆ ಒಂದ್ಸತಿ ಒಂದು ವರ ಸಿಕ್ಕಿ ಆಗಿದೆ, ಅದು ಎಲ್ಲಿ ಯೋಗ್ಯವಾಗಿ ಆ ಅನುಕೂಲ ಆಗುತ್ತೆ ಅಂತ ದೂರದೃಷ್ಟಿ ಇಟ್ಕೊಂಡು ಮಾಡಿದಾಗ ಆಗಲಿ. ಒಂದ್ಸತಿ ಒಂದು ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ಬಂದಿದೆ ಅಂದರೆ ಈಗ ಏನೇ ಸಮಸ್ಯೆ ಬಂದರೂ ಬೆಂಗಳೂರು ಕಡೆ ಹೋಗ್ತಾ ಇದ್ದೀವಿ, ಇಲ್ಲ ಕುಪ್ಪಂ ಕಡೆ ಹೋಗ್ತಾ ಇದ್ದೀವಿ, ವೆಲ್ಲೂರ್ಗೆ ಹೋಗ್ತಾ ಇದೀವಿ.
ನಮ್ಮ ಜಿಲ್ಲೆ, ನಮ್ಮ ತಾಲೂಕಲ್ಲಿ ಪ್ರಾಬ್ಲಮ್ ಇದೆ ಮೇಡಮ್.
ಅದಕ್ಕಿಂತ ಬೆಟರ್ ನಮ್ಮ ಇಡೀ ಜಿಲ್ಲೆಯಲ್ಲಿ ಎಲ್ಲಿ ಯೋಗ್ಯವಾಗಿರೋ ಜಾಗಕ್ಕೆ ಬಂದರೆ ಒಳ್ಳೇದು. ನಾವು ಮೂರು ಜನ ಸ್ವಾಗತಿಸ್ತೀವಿ. ಕೋವಿಡ್ ಆದಮೇಲೆ ಖಂಡಿತವಾಗೂ ನಾನು ನನ್ನ ಸರ್ಕಾರನ ಅಭಿನಂದಿಸ್ತೀನಿ. ಕೋವಿಡ್ ದಿನಗಳಲ್ಲಿ ಭಾಳ ಕಷ್ಟದ ದಿನಗಳನ್ನು ಅನುಭವಿಸಿದ್ವಿ.
ಕೈ ಕಮ್ಮಿ.
ಪ್ರತಿಯೊಂದು ಕುಟುಂಬನೂ ಆರ್ಥಿಕವಾಗಿ ಸಂಕಷ್ಟಕ್ಕೆ ಸಂಕಷ್ಟಕ್ಕೆ ಗುರಿ ಆಯಿತು.
ಕೈ ವೆಯ್ಟ್ ಹೊಡಿ.
ಅದಾದ್ಮೇಲೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬರ್ತಾನೆ ಎಷ್ಟೇ ಟೀಕೆ ಟಿಪ್ಪಣಿಗಳಿದ್ರು ಪ್ರತಿಯೊಂದು ಹೆಣ್ಮಗು ಇರ್ಬೋದು, ಆ ಹೆಣ್ಮಗುನ ಯಾವ ರೀತಿ ಆದರೂ ಕಾಪಾಡಬೇಕು ಅಂತಂದ್ಬಿಟ್ಟು ದೂರದೃಷ್ಟಿಯಿಂದ ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಗ್ಯಾರಂಟಿ ಪ್ರೋಗ್ರಾಮ್ಗಳನ್ನ ಮಾತಾಡಿದ್ದಷ್ಟೇ ಮಾಡಲಿಲ್ಲ, ಭಾಷಣಕ್ಕೆ ಸೀಮಿತ ಮಾಡಲಿಲ್ಲ, ಭರವಸೆಗಳಿಗೆ ಸೀಮಿತ ಮಾಡಲಿಲ್ಲ. ಎರಡು ಮೂರು ತಿಂಗಳು ಸರ್ಕಾರ ಅಧಿಕಾರಕ್ಕೆ ಬಂದಿದ ತಕ್ಷಣ ಎಲ್ಲ ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನಕ್ಕೆ ತಂದರು. ಪ್ರತಿಯೊಂದು ಬಡ ಹೆಣ್ಮಗು, ನೀವು ಇವತ್ತು ಯೋಚನೆ ಮಾಡಿ, ಕೂಲಿ ಕಾರ್ಮಿಕರು ಯಾರು ಹೆಣ್ಮಕ್ಳು, ರೈತ ಕಾರ್ಮಿಕ ಮಹಿಳೆ ಇದ್ದಾಳೆ, ಅವ್ರ ಕುಟುಂಬಕ್ಕೆ ಎರಡು ಸಾವಿರ ಬರುತ್ತೆ, ಆಶಾ ವರ್ಕರ್ಗೆ ಬರುತ್ತೆ, ಅಂಗನವಾಡಿಯಲ್ಲಿ ಕೆಲಸ ಮಾಡೋರ್ಗೆ ಬರುತ್ತೆ, ಹಾಸ್ಪಿಟ್ಲಲ್ಲಿ ಕ್ಲೀನ್ ಮಾಡೋ ಹೆಣ್ಮಗುಗೆ ಬರುತ್ತೆ. ಯಾರಿಗೆ ಇದು ಜಾತಿ ಧರ್ಮ ಬಿಟ್ಟು ಹೆಣ್ಮಕ್ಳನ್ನ ಕಾಪಾಡಬೇಕು ಅನ್ನುವಂಥ ಭರವಸೆಗಳ ಮುಖಾಂತರ ಕಾಪಾಡಬೇಕು ಅಂತ ದೂರದೃಷ್ಟಿ ಸರ್ಕಾರಕ್ಕಿದೆ. ಕೋವಿಡ್ ನಂತರ ದಿನಗಳಲ್ಲಿ ನನ್ನ ಸರ್ಕಾರ ಬಂದಮೇಲೆ ಬಡವ್ರನ್ನ, ಆರ್ಥಿಕವಾಗಿ ಕೆಳವರ್ಗದಲ್ಲಿರುವಂಥ ಬಡವ್ರನ್ನ ಕಾಪಾಡ್ತಾ ಇದೆ ಅನ್ನುವಂಥ ಒಂದು ಭ್ರಮೆಯಲ್ಲಿಲ್ಲ, ಆ ಒಂದು ನಂಬಿಕೆಯಲ್ಲಿ ನಾವು ಮುಂದೆ ಸಾಗ್.
ಬಂಗಾರಪೇಟೆ ನಾರಾಯಣ ಸ್ವಾಮಿ ಅವರು ಹೇಳಿದ್ದಾರೆ, ಮುಂದಿನ ದಿವಸಗಳಲ್ಲಿ ಪರಿಶೀಲನೆ ಮಾಡಿ ಅತ್ಯವಶ್ಯಕ ಇದ್ದರೆ ಆ ಕೆಲಸನ ಮಾಡ್ತೀವಿ. ಏನು ನಮ್ಮ ಎಮ್ ಎಲ್ ಎಸ್ ಹೇಳ್ತಾರೆ ಅದೇ ಥರ ಮಾಡೋದು. Integrated township urban develop urban development ಡಿಪಾರ್ಟ್ಮೆಂಟಿಂದ ಪ್ರಪ್ರಥಮ ಬಾರಿಗೆ ಇಡೀ ರಾಜ್ಯದಲ್ಲಿ ಇದು ಮೊದಲ ಯೋಜನೆ.
ಅವತ್ತು ಜಾಗ ಕೊಟ್ಟಿರ್ಲಿಲ್ಲ, ಅವತ್ತು ಜಾಗ ಕೊಟ್ಟಿರ್ಲಿಲ್ಲ.
ನಮಗೆ ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡಲಿಕ್ಕೆ ನಮ್ಮ ರೂಪ ನನ್ನ ಸಹೋದರಿ ಹೇಳಿರೋ ಪ್ರಕಾರ ಮೈಸೂರಲ್ಲಿ, ತುಮಕೂರಲ್ಲೆಲ್ಲ ಜಾಗ ಇದ್ರೂ ಸಹ ಕೋಲಾರದಲ್ಲಿ ಮಾಡಲೇಬೇಕು.
ಸುಮ್ಮನೆ ಅಲ್ಲ ಅದೇ.